ಇವೆಲ್ಲ 500 ಮಾರುವ ಎಲ್ಲ ಈಗ ನೋಡ್ರಿ 100 ರೂಪಾಯಿ ಕೊಡಕತ್ತಾರ ಸ್ನೇಹಿತರೆ. ಇದೇನ್ ಪ್ರೈಸ್ ಐತ್ರಿ?
ಇದು 1 ಗ್ರಾಮ್ ಗೋಲ್ಡ್ ಹೇಳ್ತಾರೆ.
1 ಗ್ರಾಮ್ ಗೋಲ್ಡ್ ಇರ್ತೈತಿ. ಓಕೆ, ತಗೊಂಡ್ರೆ ಕಡಿಮೆ ಬೀಳ್ತೈತಿ, 200 ಡಿಸ್ಕೌಂಟ್ ಐತಿ.
20% ಡಿಸ್ಕೌಂಟ್ ಐತಿ ನೋಡಿ.
ಓಕೆ ಓಕೆ, ಎಲ್ಲರೂ ಸಿಗ್ತಾವ ನಿಮಗೆ ಸ್ನೇಹಿತರೆ.
20% ಡಿಸ್ಕೌಂಟ್ ಮಾಡಿ.
ಓಕೆ,
ರೆಡಿ ರೆಡಿ ಹಾಕೋದಲ್ಲ.
ಜಡಿಗೆ ಹಾಕೋದೇನ್ರಿ? ಓಕೆ
ಈ ಟೈಪ್ ಹೊಸ ಬಂದವ್ರಿ.
ಓಕೆ, ಇವೆಲ್ಲ 150 ನೋಡಿ ಸ್ನೇಹಿತರೆ ಬಳಿಗಳ.
150 ಅದಾವ ರೀ ಸಣ್ಣ.
ಈಗ wholesale ಒಳಗಿಂದ ಹೇಳ್ಬಿಡ್ರಿ ಪ್ರೈಸ್ ಸ್ನೇಹಿತರೆ. ಇದೆಲ್ಲ Broadway Rood ನೋಡ್ರಿ, ಎಲ್ಲ Broadway Rood ಕಡೆ ಇಲ್ಲೊಂದು wholesale ಮತ್ತು ರಿಟೇಲ್ ಶಾಪ್ ಬರ್ತೈತಿ, ಬರ್ರಿ. ಓಕೆ, ಇದು ನೋಡ್ರಿ, ನಿಮ್ಮ ಶಾಪ್ ಒಳಗೆ ಏನೇನ್ ಸಿಗ್ತೈತಿ ಹೇಳ್ರಿ.
ಕಾಸ್ಮೆಟಿಕ್ ಐಟಮ್ಸ್, ಬ್ರೈಡಲ್ ಮೇಕಪ್ ಐಟಮ್, ಬಳಿ
ಹಾ ರೀ, ಹಾ ರೀ, ಒಂದ್ ಸೆಕೆಂಡ್ ರೀ, ಬ್ಯಾಗ್ ಇಲ್ಲೆಲ್ಲ ರೀ. ಸ್ನೇಹಿತರೆ, ಇವ್ರದ್ದು ಶಾಪ್ ಒಳಗೆ ನೋಡ್ರಿ ಎಲ್ಲಾ ಸ್ಟೇಷನರಿ ಐಟಮ್ ಸಿಗ್ತೈತಿ, ಬಳಿ ಐಟಮ್ ಸಿಗ್ತೈತಿ, wholesale ಮತ್ತು ರಿಟೇಲ್ ಎರಡು ನೋಡಿ ಸ್ನೇಹಿತರೆ.
ಎರಡು ಅದಾವ ರೀ.
ಬಳಿಗಳ ಈಗ wholesale ಒಳಗಿಂದ ಹೇಳ್ಬಿಡ್ರಿ ಪ್ರೈಸ್.
wholesale ಎಲ್ಲ ಐತ್ರಿ. ಕ್ವಾಂಟಿಟಿ 6 ಪೀಸ್ ತೊಗೋಬೇಕು, 12 ಪೀಸ್ ತೊಗೋಬೇಕು,
ಹಾ, ಹಿಂಗ್ರಿ wholesale ಒಳಗೆ ಮ್ಯಾಕ್ಸ್ ಮಿನಿಮಮ್ ಒಂದ್ 4 ಪೀಸ್ ದಿಂದ 6 ಪೀಸ್ ತಗೋಬೇಕ್ರಿ.
6 ಪೀಸ್ ತೊಗೋಬೇಕು. wholesale ರೇಟ್ ಹಿಡಿದ್ರಿ.
ಓಕೆ ನೋಡಿ ಸ್ನೇಹಿತರೆ, ಇಲ್ಲಿ ಇಷ್ಟು ಈ ಟೈಪ್ ಐತಿ ಇವ್ರದ. ಇವೆಲ್ಲ ಹೆಂಗದಾವ್ರಿ ಇವು?
ಸ್ಟಾರ್ಟಿಂಗ್ ಪ್ರೈಸ್ 400, 300 ಅದಾವ ರೀ.
ಹಾ ರೀ, ಇದು ಸೆಂಟ್ರ್ ಐತ್ಲ, ಇದೇನ್ ರೇಟ್ ರೀ ಇದು? 500 ರೀ. ಕಲರ್ ಗಿಲರ್ ಏನೂ ಆಗುದಿಲ್ರಿ ಇದು.
ಗ್ಯಾರಂಟಿ ಅದಾವ ಎಲ್ಲ.
ಓಕೆ
ಈ ಟೈಪ್
ನೋಡಿ ಸ್ನೇಹಿತರೆ, ನೋಡ್ರಿ ರಿಯಲ್ ಗತೆನ ಫುಲ್ ರಿಯಲ್ ಟೈಪ್ ಅನಸ್ತಾವಲ್ಲ ನೋಡ್ರಿ.
ನೆಕ್ಲೆಸ್. ಹಾಂ,
ಇದು ನೋಡ್ರಿ ನೆಕ್ಲೆಸ್ ನೋಡಿ ಸ್ನೇಹಿತರೆ, ಎಷ್ಟು ರಿಯಲ್ ಗತೆ ಅನಸ್ತೈತಿ.
ಈ ಟೈಪ್ ಇಮಿಟೇಷನ್ಸ್ ಅದಾವ ರೀ.
ಓಕೆ, ಇವೇನ್ ಪ್ರೈಸ್ ಬೀಳ್ತಾವ್ರಿ ಇವ?
500 ಸ್ಟಾರ್ಟಿಂಗ್ ಅದಾವ ರೀ.
ಸ್ಟಾರ್ಟಿಂಗ್ 500 ರೀ. wholesale ತಗೊಂಡ್ರೆ ಏನ 4 ಪೀಸ್ 5 ಪೀಸ್ ತಗೊಂಡ್ರೆ ಕಡಿಮೆ ಬೀಳ್ತೈತಿ, 200 ಡಿಸ್ಕೌಂಟ್ ಐತಿ.
20% ಡಿಸ್ಕೌಂಟ್ ಐತಿ ನೋಡಿ.
ಓಕೆ ಓಕೆ ನೋಡಿ ಸ್ನೇಹಿತರೆ.
20% ಡಿಸ್ಕೌಂಟ್ ಮಾಡಿ. ಕಲರ್ಸ್ ಅದಾವ ರೀ, ಎಲ್ಲ ಕಲರ್ಸ್ ಬರ್ತಾವೆ.
ಓಕೆ, ಇದ್ರಾಗ ಇಷ್ಟೆಲ್ಲ ಬರ್ತಾವ ನೋಡಿ ಸ್ನೇಹಿತರೆ, ಇಲ್ಲ ಅದಾವಲ್ಲ ಎಲ್ಲ ಬೇರೆ ಬೇರೆ ಡಿಸೈನ್ ಬರ್ತಾವ ಇಲ್ಲಿ. ಇದನ್ನ ಹೊರಗೆ ತಗೊಳಕ್ ಹೋದ್ರೆ 1000 ಮೇಲೆ ಆರಾಮ್ ಮಾರ್ತಾರೆ.
1000 ರೂಪಾಯಿ ಆಗ್ತದೆ.
ಓಕೆ ಸ್ನೇಹಿತರೆ, ಇವನ್ನ ನೋಡ್ರಿ ಹೊರಗಡೆ ತಗೊಂಡ್ರೆ 1000 ರೂಪಾಯಿ ಆರಾಮ್ ಮಾರ್ತಾವ. ನೆಕ್ಸ್ಟ್ ನೋಡ್ರಿ, ಇವೆಲ್ಲ ಕಿವ್ಯಾಗಿನ ಎಲ್ಲ ಕಿವಿ ಒಳಗೆ ಹಾಕೊಳ್ಳುವ.
ಗೋಲ್ಡ್ ಪ್ಯಾಟರ್ನ್ ಅದಾವ ರೀ.
ಓಕೆ ನೋಡ್ರಿ,
ಆ್ಯಂಟಿಕ್ ಅದ ರೀ.
ಇವೆಲ್ಲ ಆಂಟಿಕ್ ಪೀಸ್ ಇವು ನೋಡಿ ಸ್ನೇಹಿತರೆ, ಎಷ್ಟು ಮಸ್ತ್ ಐತಿ ಇದು.
ಕಲರ್ ಗಿಲರ್
ಏನ್ ಪ್ರೈಸ್ ರೀ ಇದು?
ಇದು 1200, 1500 ಐತಿ.
ಓಕೆ, ಹೊರಗಡೆ 2000 ಮಟ್ಟ ಆರಾಮ್ ಸೇಲ್ ಮಾಡ್ತಾರೆ ಇದು.
ಹಂಗೆ ಹೊರಗೆ 2500 ಹಂಗೆ ಹೋಗಿದೆ. ಇದು ಗೋಲ್ಡ್ ಪಾಲಿಶ್ ಇದೆ.
ಗೋಲ್ಡ್ ಪಾಲಿಶ್ ಮಾಡಿದ್ರಿ. ಓಕೆ
ಇದು ಮತ್ತೆ ಲಾಂಗ್ ಬರ್ತೈತಿ, ಗೋಲ್ಡ್ ಬರ್ತೈತಿ.
ಬಂಗಾರ ಕತೆ ಹಂಗ ಅನ್ಸ್ತೈತಿ, ದೊಡ್ಡದ್ ಬಿಟ್ ಸರಿ ಅದ ನೋಡಿ ಸ್ನೇಹಿತರೆ, ಅದು ಈ ಟೈಪ್ ಬರ್ತೈತಿ. ನೋಡಾಕ ಎಷ್ಟು ರಿಯಲ್ ಗತೆ ಅನಸ್ತೈತಲ್ರಿ. ಓಕೆ ನೋಡಿ ಸ್ನೇಹಿತರೆ, ಏನಂತಾರೆ ಇದಕ್ಕೆ?
ಹಾಂ, ಎಲ್ಲ
Necklace, gold polish.
gold polish ಬರ್ತೈತಿ.
Okay, next ರೀ.
1 ಗ್ರಾಮ್ ಗೋಲ್ಡ್ ಹೇಳ್ತಾರೆ.
1 ಗ್ರಾಮ್ ಗೋಲ್ಡ್ ಇರ್ತೈತಿ. ಓಕೆ, ಮತ್ತು ನೆಕ್ಸ್ಟ್ ರೀ.
ನತ್ತು ನತ್ತು ಅದಾವ ರೀ.
ಹಾಂ ರೀ.
ವೆರೈಟಿ ಅದಾವ.
ಓಕೆ
ನತ್ತು ಅದಾವ ನೋಡ್ರಿ ಈ ಟೈಪ್.
ಓಕೆ, ನೋಡಿ ಈ ಟೈಪ್ ನತ್ನು ಬರ್ತಾವ. ಏನು ಪ್ರೈಸ್ ರೀ ಇದು?
ಇದು ₹100 ಸ್ಟಾರ್ಟಿಂಗ್ ಅದಾವ ರೀ.
₹100 ಸ್ಟಾರ್ಟಿಂಗ್. ನೋಡಾಕ ರಿಯಲ್ ಗತೆ ಕಾಣ್ತಾವ ಇವು.
ಈ ಟೈಪ್ ಅದಾವ ರೀ ಗೋಗಡಿ.
ಓಕೆ, ಈ ಟೈಪು ಸಿಗ್ತೈತಿ ನಿಮಗೆ. ಓಕೆ, ನೆಕ್ಸ್ಟ್ ಇವನ್ನೆಲ್ಲ ಹೊರಗಡೆ ಎಷ್ಟಕ್ಕೆ ಮಾರ್ತಾರೆ ಇವನ್ನೆಲ್ಲ?
ಎಲ್ಲ ಡಬಲ್ ಹೋಗ್ತದೆ, ಡಬಲ್ ರೇಟು ಹೋಗ್ತದೆ.
ಡಬಲ್ ರೇಟಿಗೆ ಮಾರ್ತಾರೆ. ಓಕೆ, ಇವೇನು ರೇಟ್ ರೀ?
₹100 ಸ್ಟಾರ್ಟಿಂಗ್ ಅದಾವ ರೀ.
ನೋಡ್ರಿ 100 ರೂಪಾಯಿ ಅಂತ ನೋಡ್ರಿ ಸ್ನೇಹಿತರೆ ಇವೆಲ್ಲ. ಇವನ್ನೇ 200 ರೂಪಾಯಿ ಅದು ಮಾರ್ತಾರೆ ಹೊರಗೆ ರೀ. ನೆಕ್ಸ್ಟ್ ರೀ.
ಕಲರ್ ನೆಕ್ಲೆಸ್ ಕುಂದನ್ನಾಗ ಅದಾವ ರೀ.
ಹಾಂ ರೀ.
ಅದೇ ಗ್ರೀನ್ ಅದಲ್ರಿ, ಅದನ್ನ ಕಲರ್ ಅದಾವ.
ಓಕೆ, ಗ್ರೀನ್ ಒಳಗೆ ಕಲರ್ ಮತ್ತೆ ಬೇರೆ ಬೇರೆ ಸಿಗ್ತಾವ್ರಿ. ಓಕೆ, ಇದೇನು ಪ್ರೈಸ್ ರೀ ಇದು?
ಕಲರ್ ಇದಾವ. 2500 ಇದೆ ಸ್ಟಾರ್ಟಿಂಗ್. 5000 ಮಟ್ಟ ಇದೆ.
2000ದಿಂದ 5000 ಮಟನೂ ಐತ್ರಿ ಇದು.
5000 ಮಟ್ಟ ಬರ್ತದೆ.
ಓಕೆ ಓಕೆ, ಇದೇನು ಪ್ರೈಸ್ ಐತ್ರಿ?
ಇದು 8000 ಮಟ್ಟ ಇದೆ.
8000 ಮಟ. ಕಲರ್ ಗಿಲರ್ ಏನು ಫೇಡ್ ಆಗೋದಿಲ್ಲ ರೀ ಇವು?
ಗ್ಯಾರಂಟಿ ಇದೆ, 1 ವರ್ಷ ಗ್ಯಾರಂಟಿ ಕೊಡುದು.
ಓಕೆ, ನೆಕ್ಸ್ಟ್ ಮತ್ತೆ ನೆಕ್ಸ್ಟ್ ರೀ.
ಬ್ರೈಡಲ್ ನೆಕ್ಲೆಸ್ ಅದ ರೀ.
ನೋಡಿ ಸ್ನೇಹಿತರ, ಇದು ಎಕ್ದಮ್ ಬೆಸ್ಟ್ ಕ್ವಾಲಿಟಿ ನೋಡ್ರಿ. ನೋಡ್ರಿ ಇದೇನು ಪ್ರೈಸ್ ಐತ್ರಿ ಇದು?
ಇದು 2000 ಐತ್ರಿ ಸ್ಟಾರ್ಟಿಂಗ್.
2000 ರೂಪಾಯಿ. ಇದು ನೋಡ್ರಿ, ಹೊರಗಡೆ ನೀವು ತಗೊಳಕ್ ಹೋದ್ರಿ ಅಂದ್ರೆ 5000 ರೂಪಾಯಿ ಆರಾಮ್ ಮಾರ್ತಾರೆ ಇದು ನೋಡ್ರಿ.
ಕಲರ್ ಅದಾವ ರೀ, ಕಲರ್ ಬರ್ತದೆ.
ಓಕೆ, ಇದ್ರ ಕಲರ್ಗಳು ಸಿಗ್ತಾವ್ರಿ.
ಗ್ರೀನ್,
ಓಕೆ
ಗ್ರೀನ್ ಬರ್ತೈತಿ.
ನೋಡಿ, ಈ ಟೈಪ್ ಕಲರ್ ಚೇಂಜ್ ಚೇಂಜ್ ಸಿಗ್ತಾವ ನಿಮಗೆ. ಬೇಕಾ ಡಿಸೈನ್ ಸಿಗ್ತಾವ, ಕಲರು ಚೇಂಜ್ ಸಿಗ್ತಾವ. ಓಕೆ ಓಕೆ, ಬೇರೆ ಬೇರೆ ಕಲರು ಸಿಗ್ತಾವ ನಿಮಗೆ ಸ್ನೇಹಿತರೆ. ಓಕೆ ನೋಡ್ರಿ, ಇವೆಲ್ಲ ನಿಮ್ಗೆ ಅಗದಿ ಕಡಿಮೆ ಒಳಗೆ ರೇಟ್ ಒಳಗೆ ಸಿಗ್ತಾವ ಸ್ನೇಹಿತರೆ. ಎಲ್ಲ ಎಲ್ಲ ಲೇಡೀಸ್ ಐಟಮ್ ನೋಡ್ರಿ ಇವೆಲ್ಲ. ಓಕೆ, ನೆಕ್ಸ್ಟ್ ರೀ.
ಜಡಿ ಅದಾವ, ಜಡಿ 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 ಹಾಕೋದಲ್ಲ, ಜಡಿ ಈ ಟೈಪ್ ಹೊಸ ಬಂದವ್ರಿ.
ಹಾಂ ರೀ, ಜಡಿಗೆ ಹಾಕೋದೇನ್ರಿ? ಓಕೆ ನೋಡ್ರಿ. ಓಕೆ, ಇವೆಲ್ಲ ನ್ಯೂ ಡಿಸೈನ್ ರೀ ಇವೆಲ್ಲ. ಏನು ಪ್ರೈಸ್ ಸರ್ ಇವು?
ಇವೆಲ್ಲ 200 ಸ್ಟಾರ್ಟಿಂಗ್ ಇದೆ.
200 ಸ್ಟಾರ್ಟಿಂಗ್ ರೀ. ಓಕೆ ನೋಡಿ ಸ್ನೇಹಿತರೆ, ಬರೀ 200 ರೂಪಾಯಿ ಅಂತೀವಿ.
ಸ್ಟಾರ್ಟಿಂಗ್.
200 ಸ್ಟಾರ್ಟಿಂಗ್. ಕ್ಯಾ ಬಾತ್ ಹೈ.
ಇದ್ರಿ?
ಎಲ್ಲ 150 ಅದಾವ ರೀ ಸಣ್ಣ.
150 ನೋಡಿ ಸ್ನೇಹಿತರೆ. ಯಾಕಂದ್ರೆ ಅವ್ರಿಗೊಂದು ವ್ಯಾಪಾರ ಚಲೋ ಆಗ್ಬೇಕ ನೋಡ್ರಿ. ಇಷ್ಟ ಐಟಮ್ ಅದಾವ ಸ್ನೇಹಿತರೆ. ಇವು ನೋಡ್ರಿ, ಇವೆಲ್ಲ ಮೇಕಪ್ ಸೆಟ್. ಇವೆಲ್ಲ 200 500 ರೂಪಾಯಿ ಮಾರುವೆಲ್ಲ 100 ರೂಪಾಯಿ ಕೊಡಾಕತ್ತಾರ. ಇವ 200 ರೂಪಾಯಿ ಮಾರುವೆಲ್ಲ 100 ರೂಪಾಯಿ ಕೊಡತ್ತಾರ ನೋಡ್ರಿ. ಲಿಪ್ಸ್ಟಿಕ್ ಎಲ್ಲ ಇವೆಲ್ಲ 500 ಮಾರುವ ಎಲ್ಲ ಈಗ ನೋಡ್ರಿ 100 ರೂಪಾಯಿ ಕೊಡಾಕತ್ತಾರ ಸ್ನೇಹಿತರೆ. ಇವೆಲ್ಲ ಚಲೋ ಕಂಪ್ನಿ, ಲಕ್ಷ್ಮಿ ಕಂಪ್ನಿ ಲಿಪ್ಸ್ಟಿಕ್. ನೆಕ್ಸ್ಟ್.
ಇವೆಲ್ಲ ಲಿಪ್ಸ್ಟಿಕ್ ಅದಾವ ರೀ, 50% ಆಫ್ ಅದಾವ ರೀ.
ಓಕೆ, ಏನ್ ರೇಟ್ ರೀ ಇವ?
ಇವೆಲ್ಲ 1000 ರೂಪಾಯಿ ಅದಾವ ರೀ ಮೂರು ಹಿಡ್ದು.
ಹಾ ರೀ.
ನಿಮ್ಗೆ 50% ಆಫ್ ಐತೆ.
ಎಷ್ಟು ಕೊಡತ್ತೀರಿ ಈಗ ಇದಕ್ಕೆ?
650 ರೂಪಾಯಿ.
650 ರೂಪಾಯಿ ನೋಡಿ ಸ್ನೇಹಿತರೆ. ಇದು ಉಳಿದ ಟೈಮ್ನಾಗ ತೊಗೊಂಡ್ರೆ 1000 ರೂಪಾಯಿ ಐತಿ.
ಇದು MRP ಐತೆ.
MRP ಐತೆ ಅದಕ್ಕೆ ನೋಡ್ರಿ ಅಲ್ಲಿ. ಓಕೆ, ನೆಕ್ಸ್ಟ್. ಓಕೆ ನೋಡಿ ಸ್ನೇಹಿತರೆ, ಇವ ನಾನು ಒಂದೆರಡು ತಗೋತೇನೆ ಸ್ನೇಹಿತರೆ. ಈಗ ಇದೊಂದು ತಗೊಂತೇನಿ. ಇದ್ರ ಪಿಂಕ್ ತೆಗೀರಿ, ಪಿಂಕ್, ಲೈಟ್ ಪಿಂಕ್. ಇದ್ರೊಳಗೆ ಒಂದು ತಗೋತೇನೆ ನಾನು. ಲೈಟ್ ಪಿಂಕ್ ತೆಗೀರಿ ನೋಡಿ ಸ್ನೇಹಿತರೆ. ಇವೆಲ್ಲ ಭಾಳ ಕಡಿಮೆ ರೇಟಿಗೆ ನೋಡ್ರಿ ಇವೆಲ್ಲ. ಇವೆಲ್ಲ ನೋಡ್ರಿ, ಇವ 500 ರೂಪಾಯಿ ಮಾರುವಂತಿವ. ಈಗೆಲ್ಲ ಆಫರ್ ಇಟ್ಟಾರ ಇವ್ರು ನೋಡ್ರಿ, ಆಫರ್ ಪ್ರೈಸ್. ಓಕೆ, ಇವೇನ್ರಿ ಇವ?
ನೇಲ್ಸ್.
ನೇಲ್ಸ್ ನೋಡ್ರಿ ಇವು, ಊರಿಂದ ಎಲ್ಲ ಡಿಸೈನ್. ಓಕೆ, ನೆಕ್ಸ್ಟ್ ರೀ, ನೆಕ್ಸ್ಟ್ ರೀ.
ಕಲರ್.
ಇದ್ರಾಗೂ ಡಿಸೈನ್ ಬೇರೆ ಬೇರೆ ಬರ್ತಾವ್ರಿ. ಓಕೆ,
ಫ್ರೆಶ್ ಅದಾವ.
ನಮಗೆ ಇದೊಂದ್ ತೆಗೀರಿ, ಆಮೇಲೆ ಒಂದ್ ಇದು ಪಿಂಕ್ ಕಲರ್ ಒಂದ್ ಲಿಪ್ಸ್ಟಿಕ್ ಒಂದ್ ತೆಗೀರಿ. ಇವೇನ್ರಿ ಇವ?
Fresh makeup.
Okay, makeup brush. ಏನ್ ರೇಟ್ ರೀ ಇದು?
ಇದು 250.
250 ನೋಡಿ ಸ್ನೇಹಿತರೆ.
500 MRP
500 ಐತಿ, 250 ರೂಪಾಯಿ ಕೊಡ್ತಾರ. ಓಕೆ ಓಕೆ, ತೆಗೆದ್ರಿ ಪಿಂಕ್.
ಐತಿ.
ಓಕೆ, ಈ ಕಡೆ ಇಟ್ಬಿಡ್ರಿ ಅದನ್ನ. ಓಕೆ, ಅದ ಇದನ್ನ ಜೋಡಿ ಇಡ್ರಿ. ಹಾ, ಮತ್ತೇನೈತ್ರಿ ಇದು?
ಲೆನ್ಸ್ ರೀ. ಬ್ರೈಡಲ್ ಮದ್ವೆಗೆ ಲೆನ್ಸ್, ಮದ್ವೆ ಮಗಳು ಲೆನ್ಸ್, ಕಣ್ಣಿಗೆ ಲೆನ್ಸ್ ಹಾಕ್ತಾರೆ.
ಲೆನ್ಸ್ ಕಣ್ ಎಲ್ಲ ಕಣ್ಣಿಗ್ರಿ ಹಾಕ್ತಾರ, ಏನ್ ಪ್ರಾಬ್ಲಮ್ ಆಗುದಿಲ್ಲ.
ಏನಾಗಿಲ್ಲ.
ಎಲ್ಲಾ ಕಲರ್ ಸಿಗ್ತಾವ್ರಿ ಇದ್ರಾಗ ಸ್ನೇಹಿತರ.
ಎಲ್ಲ ಕಲರ್ ಸಿಗ್ತದೆ, ಗ್ರೇ.
ಮದ್ಮಕ್ಳಿಗೆ ಹಾಕೋ ಲೆನ್ಸ್ ನೋಡ್ರಿ, ಮದ್ಮಕ್ಳಿಗೆ ಹಾಕೋದ್ ಲೆನ್ಸ್ ಇವೆಲ್ಲ ಕಲರ್ ಕಲರ್ ಸಿಗ್ತಾವ ಇದ್ರಾಗ. ಕಣ್ಣಿಗೆ ಹಚ್ತಾರ. ರಿಯಲ್ ಕಣ್ಣಿಗಿಂತ ಬೇರೆ ಕಣ್ಣಿಗತೆ ಕಾಣ್ತಾವ ಸ್ನೇಹಿತರು. ಮತ್ರಿ
ಕಾಜಲ್.
ಯಾವ್ದ್ರಿ ಇದ?
ಮಸ್ಕರ, ಕಾಜಲ್ ಎಲ್ಲ ಸಿಗ್ತಾವೆ.
ಕಾಜಲ್. ಏನ್ ಪ್ರೈಸ್ ರೀ ಇದು ಕಾಜಲ್?
ಇವೆಲ್ಲ 190 MRP ಇದಾವ್ರಿ, ಡಿಸ್ಕೌಂಟ್ ಐತಿ ಮತ್ತೆ.
ಎಷ್ಟು ಕೊಡ್ತೀರಿ ಡಿಸ್ಕೌಂಟ್?
50% ಮಟ್ಟ ಇದೆ.
50% ಡಿಸ್ಕೌಂಟ್ ಆಗೈತಿ. ಓಕೆ, ಮತ್ರಿ?
ಫೌಂಡೇಶನ್ ಇದೆ.
ಓಕೆ, ಇದೇನ್ ರೇಟ್ ರೀ ಇದು?
ಫೌಂಡೇಶನ್ ಎಲ್ಲ 800 ಅದಾವ್ರಿ, ಡಿಸ್ಕೌಂಟ್ ಆಗಿ ನಿಮ್ಗೆ 300 ರೂಪಾಯಿ ಇದೆ.
ಸ್ನೇಹಿತರೆ, ಡಿಸ್ಕೌಂಟ್ ಆಗಿ 300 ರೂಪಾಯಿ ಕೊಡ್ತಾರ ನೋಡ್ರಿ. 800 ರೂಪಾಯಿ ಅದಾವ ರೇಟ್. ಓಕೆ ಓಕೆ, ನೆಕ್ಸ್ಟ್ ರೀ.
I shadow.
Okay, ಇದು ಯಾವ್ದ್ರಿ ಇದು?
I shadow ಹೊಸ ಬ್ರೈಡಲ್ ಯೂಸ್ ಮಾಡೋದು.
ಓಕೆ, ಏನ್ ಪ್ರೈಸ್ ರೀ ಇದು?
ಇದು 999 MRP ಐತಿ, ನಿಮ್ಗೆ 400 ಬೀಳ್ತೈತಿ, 60% discount.
ನೋಡ್ರಿ, ₹1000 ಇದ್ದದ 400 500 ರೂಪಾಯಿ. ಇವೆಲ್ಲೂ ಈಗ ಹೊರಗಡೆ ಇವನ್ನೆಲ್ಲ ಒಂದ್ 150 150 ಮಟ, 1500 ಮಟ ಮಾರ್ತಾರೆ. Okay, Next ಸ್ನೇಹಿತರೆ, ಇಲ್ಲಿ ಇರ್ತಾರೆ, ನೀವು ಇವ್ರ ನಂಬರ್ ಹಾಕಿರ್ತೇನೆ, ಕಾಂಟ್ಯಾಕ್ಟ್ ಮಾಡಿ ಬರ್ರಿ.
Wholesale rate.
ಮತ್ತು ಕೊಟ್ಟದಕ್ಕೂ ಸಾರ್ಥಕ ಆಕೈತಿ, ಇನ್ನೂ ಕಡಿಮೆ ರೇಟಿಗೆ ಕೊಡ್ತಾರ ಅವ್ರು ನಿಮ್ಗೆ. ಓಕೆ, ನೆಕ್ಸ್ಟ್ ನೋಡ್ರಿ ನೆಕ್ಲೆಸ್. ನೆಕ್ಸ್ಟ್
I shadow ನೋಡಿರಿ.
ಯಾವ್ದ್ರಿ?
I shadow ಅದನ್ನೇ ಯೂಸ್ ಐತ್ರಿ. ಇದು ದೊಡ್ಡದೈತ್ರಿ.
ಓಕೆ, ನೋಡಿ ಸ್ನೇಹಿತರೆ, ಏನ್ ಪ್ರೈಸ್ ಐತ್ರಿ ಇದು?
ಇದು 550 MRP ಐತ್ರಿ, ನಿಮ್ಗೆ 400 ಬೀಳ್ತೈತಿ.
ಓಕೆ, 100 ರೂಪಾಯಿ ಡಿಸ್ಕೌಂಟ್ ಮಾಡಕ್. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇವು ಇಲ್ಲಿಂದ ಹಿಡಿದು ಇವೆಲ್ಲ ಎಲ್ಲ ಲೇಡೀಸ್ ಐಟಮ್ ನೋಡಿ ಸ್ನೇಹಿತರೆ, ಇವೆಲ್ಲ ಅದಾವಲ್ಲ ಎಲ್ಲ ನೋಡಿ. ನೆಕ್ಸ್ಟ್ ಇದು ನೋಡಿದ್ರಲ್ಲ, ಬಾಡಿಗೆ ಹೋಕೈತಿ ಇದು. ಓಕೆ, ನೆಕ್ಸ್ಟ್ ಇದೇನ್ರಿ ಇದು?
ಇದು ಮೇಕಪ್ ಸೆಟ್ ರೀ, ಸಣ್ಣ ಮಕ್ಕಳಿಗೆ.
ಮೇಕಪ್ ಸೆಟ್. ಹಾ, ಸಣ್ಣ ಹುಡುಗರಿಗೆ ರೀ. ಏನ್ ಪ್ರೈಸ್ ರೀ ಇದು?
ಇದು 450 ಇರ್ತದೆ.
ಹಾ ರೀ.
800 MRP.
Okay, discount ಆಗಿ ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಇದು ಇದೆ ಇದ್ರಾಗ ಸಣ್ಣ ಹುಡುಗರಿನ ಸಲುವಾಗಿ ರೀ ಇದು.
450.
ಏನು ಇದಾಗಂಗಿಲ್ರಿ ಸಣ್ಣ ಹುಡುಗರಿಗೆ, ಇಫೆಕ್ಟ್ ಏನಾಗಂಗಿಲ್ಲ.
ಕ್ವಾಲಿಟಿ ಕಂಪ್ನಿ ಇರ್ತಾವೆ.
ಓಕೆ, ನೆಕ್ಸ್ಟ್ ಅಯ್ಯೋ, ಓಕೆ, ನೆಕ್ಸ್ಟ್ ನೆಕ್ಸ್ಟ್ ರೀ ಬರ್ರಿ, ಭಾಳ ಕಡಿಮೆ ರೇಟಿಗೆ ತಗೊಂಡೋಗ್ರಿ. ಇಲ್ಲಿ wholesale ಮತ್ತು ರಿಟೇಲ್ ಎರಡೂ ಐತಿ ಸ್ನೇಹಿತರೆ. ಇದು ನೋಡ್ರಿ, wholesale ಮತ್ತು ರಿಟೇಲ್ ಎರಡೂ ಐತಿ. ಓಕೆ, ನೋಡ್ರಿ, ಲೇಡೀಸ್ ಪರ್ಫ್ಯೂಮ್ ಅದಾವ ನೋಡ್ರಿ ಇಲ್ಲಿ. ಏನ್ ಪ್ರೈಸ್ ರೀ ಇವ?
ಇದು MRP discount ಐತ್ರಿ, 20%
ಹಾ ರೀ, ಟೋಟಲ್ ಪ್ರೈಸ್ ಎಷ್ಟೈತ್ರಿ?
ಟೋಟಲ್ 650 ಐತ್ರಿ.
650, ಡಿಸ್ಕೌಂಟ್ ಆಗಿ ಓಕೆ, 450 ಕೊಡ್ತಾರ ನೋಡಿ ಸ್ನೇಹಿತರೆ.
450.
ನೆಕ್ಸ್ಟ್ ಓಕೆ, Sunday market ಇದೆಲ್ಲ ನೋಡ್ರಿ. ಏನೈತ್ಲ ಇದೆಲ್ಲ Sunday market ಇದೆ, ಇಲ್ಲಿಂದ ಅಲ್ಲಿವರೆಗೆ. ಇದೆಲ್ಲ Broadway Rood ಇದೆ, ಏನೈತ್ಲ ಬ್ರಾಡ್ವೇ ಇದೆ. ಇಲ್ಲಿ ನೀವು ಬಂದ್ರಿ ಅಂದ್ರೆ ಈ ಇದ್ರೊಳಗಿಂದ ಹಿಂಗ್ ಬಂದ್ ಇಲ್ಲಿ ಹೋಗ್ಬೇಕು ನೀವು ನೋಡ್ರಿ. ಈಗ ನೆಕ್ಸ್ಟ್ ನಾವೀಗ ಎಲ್ಲಿ ಹೊಂಟೇವ್ ಅಂದ್ರೆ ಆಚೆ ಕಡೆ ಇಲ್ಲಿ ನೋಡ್ರಿ, ಇಲ್ಲಿಂದ ಈ ಬಳಿಗಳು ಸ್ಟಾರ್ಟ್ ಆಗ್ತಾವ ನೋಡ್ರಿ ಇಲ್ಲಿಂದ. ಹೇಳ್ರಿ ಸರ್, ಬಳಿ ಏನ್ ಪ್ರೈಸ್, ಯಾವ್ಯಾವ್ದು ಏನೇನ್ ಡಿಸೈನ್, ಹೊಸಾವ್ ಏನ್ ಬಂದಾವ? ಓಕೆ,
ಹೊಸ ಬಂದಾವ ನೋಡ್ರಿ ಎಲ್ಲ.
ಇದು ನೋಡಿ ಸ್ನೇಹಿತರೆ, ಹೊಸ ಟೈಪ್ ಅಂತ. ಏನ್ ಪ್ರೈಸ್ ರೀ ಇದು?
ಮ್ಯಾಚ್ ಮಾಡಿ ಹಿಂಗೆ ಹಾಕ್ತಾರೆ ಎಲ್ಲ.
ಓಕೆ, ಏನ್ ಪ್ರೈಸ್ ರೀ ಇದು?
ಇದು 250 ಸ್ಟಾರ್ಟಿಂಗ್ ಅದಾವ ರೀ.
250 ಅಂತ ನೋಡಿ ಸ್ನೇಹಿತರೆ, 250.
ಕಲರ್ ಅದಾವ ರೀ, ಸಿಲ್ವರ್, ಗೋಲ್ಡ್.
ಓಕೆ, ಇದ್ರಾಗ ಗೋಲ್ಡು ಬರ್ತೈತಿ, ಸಿಲ್ವರು ಬರ್ತೈತಿ.
ಸಿಲ್ವರ್.
ಓಕೆ, ನೆಕ್ಸ್ಟ್ ರೀ?
ಇದು 8 ಪೀಸ್ ಅದಾವ ರೀ. ಮ್ಯಾಚಿಂಗ್ ಮಾಡಿ ಹಾಕೋದಾರೆ ಎಲ್ಲರೂ.
ಮ್ಯಾಚಿಂಗ್. ಓಕೆ, ಏನ್ ಪ್ರೈಸ್ ರೀ ಇದು?
ಎಲ್ಲ ಮ್ಯಾಚಿಂಗ್ ಅದ. ಇದು 350 ರೂಪಾಯಿ ಹಂಗೆ ಬೀಳ್ತಾವೆ ರೀ.
ಎಷ್ಟು?
350.
350. ಓಕೆ ಓಕೆ, ಇವನ್ನ ಹೊರಗೆ 500 ಮೇಲೆ ಮಾರ್ತಾರೆ.
40 ಕಲರ್. 500 ಮ್ಯಾಗ ಆನ್ಲೈನಾಗ 500 ಐತ್ರಿ.
Okay, wholesale rate.
ನಾವು wholesale ರೇಟ್ ಕೊಡೋದು.
Okay, next.
ಈ ಟೈಪ್ ಮ್ಯಾಚ್ ಮಾಡಿ ನೀವು ಹಾಕೋಬೋದು ವ್ಯಾಲೆಟ್ನಾಗ. ವ್ಯಾಲೆಟ್
ಓಕೆ,
ಈ ಟೈಪ್ ಮ್ಯಾಚ್ ಮಾಡಿ ಹಾಕ್ತಾರೆ.
ಹಾಂ ಹಾಂ, ಓಕೆ ಓಕೆ.
ಒಂದು ತೊಗೊಂಡು ಮ್ಯಾಚ್ ಮಾಡ್ತಾರೆ.
ಓ ಎಸ್ ಎಸ್ ಎಸ್, ಒಂದು ಒಂದು ಅದು ಒಂದು ಅದು.
ಅದು ಹಾಕಿ ಹಿಂಗೆ ಮಾಡ್ತಾರೆ.
ಓ ಎಸ್ ಎಸ್. ಓಕೆ, ನೋಡಿ ಸ್ನೇಹಿತರೆ, ಈ ಟೈಪ್ನು ಮಾಡ್ಬೋದು ಡಿಸೈನ್.
ಮ್ಯಾಚ್ ಮಾಡಿ ಹಾಕೋಬೋದು.
ಓಕೆ, ಇದು ತಗೋರಿ. ಓಕೆ, ನೆಕ್ಸ್ಟ್ ರೀ. ನೆಕ್ಸ್ಟ್.
ಈ ಟೈಪ್ ಅದಾವ ರೀ. 8 ಪೀಸ್ ಅದಾವ.
ಓಕೆ, ಹಾಂ ರೀ.
ಕುಂದನ್ನಾಗ ಅದಾವ ರೀ. ಕುಂದನ್ ಬರ್ತಾವೆ, ಕುಂದನ್ ಬಳಿ ಬರ್ತಾವೆ.
ಓಕೆ, ಇವೇನು ಪ್ರೈಸ್ ಸರ್?
ಇದು 250 ರೀ. ಹಂಗೆ ಸ್ಟಾರ್ಟಿಂಗ್ ಅದಾವ ರೀ ಎಲ್ಲ.
ಓಕೆ, 250.
250 ಸ್ಟಾರ್ಟಿಂಗ್ ಅದಾವ.
ಓಕೆ
ಹಂಗೆ 100 ರೂಪಾಯ್ದು ಅದಾವ ರೀ. ಇದು ಕ್ವಾಲಿಟಿ ಅದಾವ ರೀ.
ಓಕೆ, ಇದ್ರ ಕಡಿಮೆನೂ ಕಡಿಮೆನೂ ಬರ್ತಾವ, ಹೆಚ್ಚಿಗೆನೂ ಬರ್ತಾವ.
ಇವು ಕ್ವಾಲಿಟಿ ಅದಾವ ರೀ.
ಓಕೆ
ಎಲ್ಲ ಕ್ವಾಲಿಟಿ ಮ್ಯಾಚಿಂಗ್ ಮಾಡಿ ಮಾಡ್ಬೋದು.
ಓಕೆ ಓಕೆ,
ಮತ್ತು ಬ್ರಾಸಿನ ಮೆಟಲ್ ಐತ್ರಿ ಇದು. ಬ್ರಾಸ್ ಮೆಟಲ್ ಐತಿ.
ಎಲ್ಲ ಸೈಜು ಸಿಗ್ತಾವ ಇದ್ರ ನಿಮ್ಗೆ ಸ್ನೇಹಿತರೆ, ಎಲ್ಲ ಸೈಜು ಸಿಗ್ತಾವ ಇದ್ರಾಗ.
ಎಲ್ಲ ಸಿಗ್ತದೆ. 2 4 2 6 2 8,
ನೆಕ್ಸ್ಟ್.
2 4 2 6 2 8, ಮೂರು ಸೈಜ್ ಬರ್ತದೆ.
ಓಕೆ, ನೆಕ್ಸ್ಟ್ ರೀ.
ಈ ಟೈಪ್ ದುಲನ್ ಸೆಟ್ ಬರ್ತವೆ. ಎಲ್ಲ ದುಲನ್ ಸೆಟ್ ಇದಾವೆ.
ಇವೆಲ್ಲ ಏನು ಪ್ರೈಸ್ ರೀ ಇವ?
ಎಲ್ಲ ಕಲರ್ ಅದಾವೆ. ನಿಮ್ಗೆ ಇದು 500 ಸ್ಟಾರ್ಟಿಂಗ್ ಅದಾವ ರೀ.
ಓಕೆ, 500ರಿಂದ ಸ್ಟಾರ್ಟ್ ರೀ, 1500 ರೂಪಾಯಿ ಬರ್ತಾವ.
1500 ಮಟ್ಟ ಅದಾವ.
ಓಕೆ, ನೆಕ್ಸ್ಟ್ ರೀ.
ಇವೆಲ್ಲ ಕಲರ್ಸ್ ಅದಾವ ನೋಡ್ರಿ. ಇವೆಲ್ಲ 100 ರೂಪಾಯಿ ಸ್ಟಾರ್ಟಿಂಗ್ ಅದಾವ.
ಇವೆಲ್ಲ 100 ರೂಪಾಯಿ ಸ್ಟಾರ್ಟಿಂಗ್, 100 ರೂಪಾಯಿಗೆ 4.
100 ರೂಪಾಯಿ 4.
ಓಕೆ,
ಇವು ಗ್ಯಾರಂಟಿ ಬಳಿ ಅದಾವ ರೀ. ಈ ಟೈಪ್ ಗ್ಯಾರಂಟಿ ಬಳಿ.
ವಾರಂಟಿ. ಓಕೆ, ಏನು ಪ್ರೈಸ್ ರೀ ಇವ?
ಈ ಟೈಪ್ ಬಳಿ ಅದಾವ. ಇವು 150 ಸ್ಟಾರ್ಟಿಂಗ್ ಅದಾವ ರೀ.
150 ಸ್ಟಾರ್ಟಿಂಗ್.
ಹಾಂ, ಐದು ಏನಾಗಿಲ್ಲ ರೀ, ಡೈಲಿ ಯೂಸ್ ಮಾಡ್ಬೋದು.
ಏನಾಗೋದಿಲ್ಲ ರೀ ಇವ? ಓಕೆ ಸ್ನೇಹಿತರೆ, 150 ಅಂತ ನೋಡ್ರಿ. ನೆಕ್ಸ್ಟ್ ರೀ.
ಈ ಟೈಪ್ ಅದ ಡಿಸೈನ್ ಅದಾವ ರೀ ಭಾಳ.
ಓಕೆ, ಅದ್ರ ಡಿಸೈನ್ ಬೇರೆ ಬೇರೆನೂ ಬರ್ತಾವ ಸ್ನೇಹಿತರೆ.
50 ಡಿಸೈನ್ ಅದಾವ ರೀ.
50 ಡಿಸೈನ್ ಅದಾವ ಅಂತ ನೋಡ್ರಿ ಅದ್ರ, 50 ಡಿಸೈನ್. ಓಕೆ, ನೆಕ್ಸ್ಟ್. ಇವೆಲ್ಲ ಏನ್ ರೇಟ್ ರೀ ಇವ? ಹಾ,
ಎಲ್ಲ 50 ರೂಪಾಯಿ, 50 ರೂಪಾಯಿ, 80 ರೂಪಾಯಿ ಡಜನ್ ರೀ ಸ್ಟಾರ್ಟಿಂಗ್.
ಓಕೆ, ನೆಕ್ಸ್ಟ್ 50 ರೂಪಾಯಿ 80 ರೂಪಾಯಿ ಡಜನ್ ನೋಡ್ರಿ ಸ್ನೇಹಿತರೆ.
ಫ್ಯಾನ್ಸಿದಾಗ 150 ಮಟ್ಟ ಅದಾವ ರೀ
ಸ್ವಲ್ಪ ಡಿಸೈನ್ ಫ್ಯಾನ್ಸಿ ಒಳಗೆ 150 ರೂಪಾಯಿ ಡಿಸೈನ್ ಮಟ್ಟ ಅದಾವ. ಓಕೆ, ನೆಕ್ಸ್ಟ್ ರೀ.
ಡಜನು. ವ್ಯಾಲೆಟ್ ಬಳಿ ರೀ ಎಲ್ಲ.
ಓಕೆ, ಇವೆಲ್ಲ ಇದ್ರ ಇವೇನ್ ಪ್ರೈಸ್ ರೀ?
ಕಲರ್ಸ್ ಅದಾವ ವ್ಯಾಲೆಟ್ ಬಳಿ. ವ್ಯಾಲೆಟ್ ಮಿಕ್ಸ್ ಮಾಡಿ ಹಾಕೋದು. ಇವು 100 ರೂಪಾಯಿ ರೀ.
ಇವೆಲ್ಲ 100 ರೂಪಾಯಿ ನೋಡಿ ಸ್ನೇಹಿತರೆ.
100 ರೂಪಾಯಿ ಸೆಟ್ ರೀ ಇದು.
ಓಕೆ ಓಕೆ ಓಕೆ, ನೆಕ್ಸ್ಟ್ ಆಚೆ ಕಡೆ, ಸರಿ, ಆಚೆ ಕಡೆ ಇವೆಲ್ಲ ಸೇಮ್ ಪ್ರೈಸ್ ಅಲ್ಲ? ಅದ ಸೇಮ್.
50 ರೂಪಾಯಿ, 100 ರೂಪಾಯಿ ಮಟ್ಟ ಅದಾವ ರೀ ಎಲ್ಲ ಡಜನ್.
ಓಕೆ ಓಕೆ, ಇವು ಬಳಿನ ಇವ ಎಷ್ಟು ದೊಡ್ಡ ಅದ ಸ್ನೇಹಿತರೆ?
ಫ್ಲವರ್ ರೀ. ಬಳಿ ರೀ ಇವು. ಹಲ್ದಿ ಇದಾಗ ಮಾಡ್ತಾರೆ.
ಇವು ಫಂಕ್ಷನ್ನಿಗೆ ಮತ್ತೆ ಮದ್ವಿ, ಅದೇ ಹಳದಿ ಫಂಕ್ಷನ್ನಿಗೆ ನೋಡ್ರಿ.
ಹಲ್ದಿ ಹಲ್ದಿ ಕಲರ್ ಅದಾವ
ಓಕೆ, ಏನ್ ಪ್ರೈಸ್ ರೀ ಇದು?
ನೋಡು.
350, ₹350 ಇದೆ.
ಇವೆಲ್ಲ 350 ಅಂತ ನೋಡಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್.
ಇದು wholesale ಬೇಕಂದ್ರೆ wholesale ಕೊಡ್ತಾರೆ ಸೆಟ್.
wholesale ಏನು ಪ್ರೈಸ್ ರೀ ಇದು?
350 ಫುಲ್.
350 ಫುಲ್ ಸಟ್ಟ ಇದೆ.
ಹಾಂ.
350 ಫುಲ್ ಸೆಟ್ ಸಣ್ಣ ನೋಡ್ರಿ ಸ್ನೇಹಿತರೆ ಇದು.
wholesale.
Okay, wholesale. Next.
ನಾವು ಮಾರಿದ್ರೆ ₹600 ಆಗ್ತದೆ ರೀ.
ಅದ ಡಬಲ್.
ಡಬಲ್.
ಓಕೆ, ಹೊರಗಡೆ ಒಯ್ದು ಮಾರಿ ಡಬಲ್ ಆಗ್ತೈತಿ. ಮತ್ತೇನೈತ್ರಿ ಇವೆಲ್ಲ?
ಎಲ್ಲ ರೀ ₹100 ಸ್ಟಾರ್ಟಿಂಗ್.
100 ರೂಪಾಯಿ ಸ್ಟಾರ್ಟಿಂಗ್ ನೋಡಿ ಸ್ನೇಹಿತರೆ.
100, 150. ಮ್ಯಾಚಿಂಗ್ ಮಾಡಿ ಎಲ್ಲ.
ಓಕೆ, ಎಲ್ಲಾ ತರ ನಿಮಗೆ ಏನ್ ಬೇಕು ಐಟಮ್ ಸಿಗ್ತಾವ ನೋಡ್ರಿ ಇಲ್ಲಿ.
ಒಂದು ಚಾಪೆ ತರ.
ಓಕೆ, 100 ರೂಪಾಯಿಗೆ ಮೂರು.